ಬೆಳಗಿನ ಶುಭೋದಯಗಳು. ಹಾಗೆಯೇ ಸಮಸ್ತ ನಾಡಿನ ಜನತೆಗೆ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನದ ಶುಭಾಶಯಗಳ ಜೊತೆಗೆ ನೂರ ಈ ಹದಿನೆಂಟು ನೂರ ಹದಿನೆಂಟನೇ ಬಾಬು ಜಗಜೀವನ್ ರಾಮ್ ಅವರ ಜಯಂತಿಯ ಶುಭಾಶಯಗಳನ್ನು ಅರ್ಪಿಸುತ್ತಾ, ಇವತ್ತು ಪತ್ರಿಕಾ ಗೋಷ್ಠಿಯನ್ನು ಕರೆದ ಉದ್ದೇಶ ಏನಂದರೆ, ಮಾದಿಗ ದಂಡೋರ ಎಂ ಆರ್ ಪಿ ಎಸ್ ಕರ್ನಾಟಕ ರಾಜ್ಯದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಕಳೆದ ಮೂವತ್ತು ವರ್ಷಗಳ ಸುದೀರ್ಘ ಹೋರಾಟದಲ್ಲಿ ಇವತ್ತು ಅಂತಿಮ ವಿಜಯಕ್ಕೆ ನಾವು ಕಾಲಿಟ್ಟಿದ್ದೀವಿ. ಈ ಹೋರಾಟದ ಪ್ರತಿಫಲವಾಗಿ ಗೌರವಾನ್ವಿತ ಮಂದಕೃಷ್ಣ ಪದ್ಮಶ್ರೀ ಮಂದಕೃಷ್ಣ ಮಾದಿಗಣ್ಣವರ ಒಂದು ನಾಯಕತ್ವದಲ್ಲಿ ಈ ರಾಜ್ಯದಲ್ಲಿ ನಡೆದ ಹೋರಾಟ ಯಶಸ್ವಿಯಾಗಿ ಕಳೆದ ಆಗಸ್ಟ್ ಒಂದರಂದು ಮಾನ್ಯ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಮಾಡಿದೆ. ಏನಂದರೆ, ಪರಿಶಿಷ್ಟ ಜಾತಿಯಲ್ಲಿ ಆ ಜಾತಿ ಜನಸಂಖ್ಯೆ ಅನುಗುಣವಾಗಿ ಆ ರಾಜ್ಯಗಳ ಸ ಆ ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿಯನ್ನು ಮಾಡಬಹುದು ಅಂತೇಳಿ ಮಾನ್ಯ ಉಚ್ಚ ನ್ಯಾಯಾಲಯ ಆದೇಶವನ್ನು ಮಾಡಿದೆ. ಅದರ ಒಂದು ಜೊತೆಯಾಗಿ ಈಗಾಗಲೇ ನಮ್ಮ ದೇಶದಲ್ಲಿ ಹರಿಯಾಣ, ತೆಲಂಗಾಣ, ಆಂಧ್ರ ಪ್ರದೇಶ್ ಇವೆಲ್ಲವೂ ಕೂಡ ಈಗಾಗಲೇ ಅನುಷ್ಠಾನಕ್ಕೆ ಈಗಾಗಲೇ ತಯಾರಿ ಆಗಿದೆ, ವರದಿಗಳನ್ನು ತರಿಸ್ಕೊಂಡು. ಅದೇ ರೀತಿಯಾಗಿ ಕರ್ನಾಟಕ ಸರ್ಕಾರ ಸಹ ಮಾನ್ಯ ಸಿದ್ದರಾಮಯ್ಯನವರು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ನಿವೃತ್ತ ನ್ಯಾಯಮೂರ್ತಿಗಳನ್ನು ಒಂದು ಆಯೋಗವನ್ನು ರಚನೆ ಮಾಡಿ, ಆ ಆಯೋಗ ಒಳ ಮೀಸಲಾತಿ ಮಾಡಲಿಕ್ಕೆ ಬೇಕಾಗಿರುವಂಥ ದತ್ತಾಂಶಗಳನ್ನು ಕ್ರೋಢೀಕರಿಸಿ ಅಂತೇಳಿ ಸರ್ಕಾರ ಆಯೋಜನೆ ಮಾಡಿತ್ತು. ಆ ಸರ್ಕಾರ ನಾಗಮೋಹನ್ ದಾಸ್ ಅವರು ಕಳೆದ ವಾರ ಒಂದು ಮಧ್ಯಂತರ ವರದಿಯನ್ನು ಇವತ್ತು ಕೊಟ್ಟಿದ್ದಾರೆ. ಏನಂದರೆ, ಕರ್ನಾಟಕ ರಾಜ್ಯದಲ್ಲಿ ಕೆಲವು ಗಡಿ ಭಾಗದಲ್ಲಿರುವಂತಹ ಜಿಲ್ಲೆಗಳಲ್ಲಿ ಏಕೆ ಎಡಿ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ, ಜೊತೆಗೆ ಹರಿಜನ ಅಂತೇಳಿ ಇವತ್ತು ಜಾತಿ ಪ್ರಮಾಣ ಪತ್ರಗಳು ಇರೋದರಿಂದ ನಿಖರವಾದಂಥ ಜಾತಿ ಸಮೀಕ್ಷೆಯಲ್ಲಿ ನಿಖರವಾದಂಥ ಜಾತಿ ನಮೂದನೆ ಮಾಡದೇ ಇರುವುದರಿಂದ ಯಾವ ಜಾತಿ ಎಷ್ಟು ಇದೆ ಅನ್ನೋದನ್ನು ನಾವಿವತ್ತು ಪರಿಗಣಿಸಲು ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ನನಗೆ ನಲವತ್ತು ದಿನಗಳ ಕಾಲಾವಕಾಶವನ್ನು ಕೊಡಿ, ನಾವು ನಮ್ಮ ಒಂದು ಅಧಿಕಾರಗಳ ಜೊತೆಯಾಗಿ.
ಪ್ರತಿ ಮನೆ ಮನೆಗೂ ಕೂಡ ಭೇಟಿಯನ್ನು ಕೊಟ್ಟು ಆ ಆದಿ ಕರ್ನಾಟಕ, ಆದಿ ದ್ರಾವಿಡ ಈ ಏನು ತಾರತಮ್ಯ ಇದೆ ಇದನ್ನು ಸರಿಪಡಿಸಲಿಕ್ಕೆ ಒಂದು ನಿಯೋಗವನ್ನು, ಒಂದು ಸೆನ್ಸಸ್ ಅನ್ನು ಇವತ್ತು ನಾವು ಜಾತಿ ಗಣತಿಯನ್ನು ಮಾಡ್ತೀವಿ ಅಂತೇಳಿ ಸರ್ಕಾರ ಆದೇಶ ಆಗಿದೆ. ಹಾಗಾಗಿ ನಾವು ಈ ತಾಲೂಕಿನ ಪ್ರತಿಯೊಂದು ಪರಿಶಿಷ್ಟ ಜಾತಿಯಲ್ಲಿ ಬರುವಂತಹ ಜನಾಂಗಗಳು, ಇವತ್ತು ಮಾದಿಗ ಇರ್ಬೋದು, ಚಲವಾದಿ ಇರ್ಬೋದು, ಮತ್ತು ಅವರು ಏನು ಪರಿಶಿಷ್ಟ ಜಾತಿಯಲ್ಲಿರುವಂಥ ನೂರ ಒಂದು ಜಾತಿಗಳು ಸಹ ಇವತ್ತು ಸೆನ್ಸಸ್ ಬರ್ತದೆ ಪ್ರತಿ ಮನೆ ಮನೆಗೂ ಕೂಡ. ಹಾಗಾಗಿ ಇವತ್ತು ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ, ಹರಿಜನ ಅನ್ನೋದನ್ನು ಬಿಟ್ಟು ನಿಮ್ಮ ಮೂಲ ಜಾತಿ ಇವತ್ತು ಪ್ರತಿ ಮನೆ ಮನೆಗೂ ಕೂಡ ಅಧಿಕಾರಿಗಳು ಬಂದಾಗ ನಿಮ್ಮ ಮೂಲ ಜಾತಿಯಾದಂತಹ ಮಾದಿಗ ಇದ್ರೆ, ಆದಿ ಕರ್ನಾಟಕ ಮಾದಿಗ ಇದ್ರೆ ಮಾದಿಗ ಅಂತ ಬರ್ಸ್ಕೊಳ್ಳಿ, ಆದಿ ಕರ್ನಾಟಕ ಆದಿ ದ್ರಾವಿಡ ಛಲವಾದಿ ಇದ್ರೆ ಅವರು ಆ ಒಂದು ಉಪಸಮಿತಿಯಲ್ಲಿ ಉಪಜಾತಿಯಲ್ಲಿ ಆ ವಲಯ ಮತ್ತು ಮಾದಿಗ ಅಂತೇಳಿ ಬರ್ಸ್ಕೋಬೇಕು ಅಂತೇಳಿ ಇವತ್ತು ನಾವು ಮಾದಿಗ ದಂಡೋರದ ವತಿಯಿಂದ ಒಂದು ಕರೆಯನ್ನು ಕೊಡ್ತಾ ಇದ್ದೀವಿ. ಒಂದು ಜಾತಿಗೆ ಸೀಮಿತವಾದಂಥ ಹೋರಾಟ ಅಲ್ಲ. ನಾವು ಮಾದಿಗ ದಂಡೋರ ಸಂಘಟನೆ ಹೋರಾಟ ಮಾಡಿದ್ರು ಸಹ ಈ ನೂರ ಒಂದು ಜಾತಿಗಳಿಗೆ ಸರಿ ಸರಿ ಸಮಾನವಾದಂಥ ಪಾಲನ್ನು ಕೊಡಿಸ್ಲಿಕ್ಕೆ ಇವತ್ತು ನಾವು ಜಯವನ್ನು ಸಾಧನೆ ಮಾಡಿದ್ದೀವಿ. ಇದು ಎಲ್ಲ ಒಂದು ಕ್ರೆಡಿಟ್, ಇದೆಲ್ಲ ಒಂದು ಯಶಸ್ಸು ಗೌರವಾನ್ವಿತ ಪದ್ಮಶ್ರೀ ಮಂದಕೃಷ್ಣ ಮಾದಿಗೆ ಅವರಿಗೆ ಸಲ್ಲಬೇಕಾಗ್ತದೆ. ಜೊತೆಗೆ ಇವತ್ತು ಸರ್ಕಾರ ಇನ್ನೊಂದು ವಿಚಾರವನ್ನ ಇಲ್ಲಿ ನಾವು ಗಮನಕ್ಕೆ ತಗೋಬೇಕಾಗ್ತದೆ. ಯಾಕಂದ್ರೆ ಪತ್ರಿಕೆಗಳಲ್ಲಿ ಇವತ್ತು ಪ್ರತಿ ಮನೆ ಮನೆಗೂ ಹೋಗೋದ್ರಿಂದ ಜನ ಇವತ್ತು ಎಚ್ಚೆತ್ಕೋಬೇಕಾಗಿದೆ. ಯಾಕಂದ್ರೆ ಈ ರಾಜ್ಯದಲ್ಲಿ ಹೊರತುಪಡಿಸಿ ಇವತ್ತು ಬೋವಿ, ಕೊರಚ, ಕೊರ್ಮ, ಲಂಬಾಣಿ ಈ ಜಾತಿಗಳು ಕರ್ನಾಟಕದಲ್ಲಿ ಹೊರತುಪಡಿಸಿ ಇಲ್ಲಿ ಮಹಾರಾಷ್ಟ್ರ ಆಗಿರ್ಬೋದು, ಆಂಧ್ರ, ತೆಲಂಗಾಣ ಬೇರೆ ರಾಜ್ಯಗಳಲ್ಲಿ ಇವರು ಪರಿಶಿಷ್ಟ ಪಟ್ಟಿಯಲ್ಲಿಲ್ಲ. ಇದು ಒಂದು ಸತ್ಯ ತಿಳ್ಕೋಬೇಕಾಗ್ತದೆ. ಪರಿಶಿಷ್ಟ ಪಟ್ಟಿಯಲ್ಲಿಲ್ಲ, ಆದರೆ ಕರ್ನಾಟಕದಲ್ಲಿ ಇರುವಂತಹ ಇವತ್ತೇನು ಬೋವಿ, ಕೊರಚ, ಕೊರವ, ಲಂಬಾಣಿ ಜನಾಂಗದವರು ಎಚ್ಚೆತ್ಕೋಬೇಕಾಗಿದೆ. ಕಾರಣ ಏನಂದ್ರೆ ಇವತ್ತು ಪಕ್ಕದ ರಾಜ್ಯದಲ್ಲಿರುವಂತಹ ಏನು ಅವರು ಒ ಬಿ ಸಿಯಲ್ಲಿ ಬರ್ತಾ ಇದ್ದಾರೆ. ಇವತ್ತು ಅವರು ಏನು ಲಂಬಾಣಿಸ್ ಆಗಿರ್ಬೋದು, ಬೋವಿ, ಕೊರಚ, ಕೊರ್ಮ ಕರ್ನಾಟಕಕ್ಕೆ ಬಂದವರು ಇಲ್ಲೇನು ಸಂಬಂಧಗಳಿರ್ತಾವಲ್ಲ, ಈ ಸಂಬಂಧಗಳ ಜೊತೆಯಾಗಿ ಬಂದು ಇಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ಗಳನ್ನು ಮಾಡಿಸ್ಕೊಳ್ಳುವಂಥ ಒಂದು ಈಗ ಈಗಾಗಲೇ ಅನುಷ್ಠಾನ ಆಗ್ತಾ ಇದೆ. ಈಗಾಗಲೇ ಅವರೆಲ್ಲ ಕೂಡ ಬಂದು ಕರ್ನಾಟಕದಲ್ಲಿ ಜಾತಿ ಪ್ರಮಾಣ ಪತ್ರಗಳನ್ನು ಮಾಡಿಸ್ಕೊತಾ ಇದ್ದಾರೆ. ಇದು ನಮ್ಮ ಕರ್ನಾಟಕದಲ್ಲಿ. ಹಾಗಾಗಿ ಇದನ್ನ ತಡೆ ಹಿಡಿಬೇಕಾಗಿದೆ. ಒಂದು ವೇಳೆ ಇದು ತಡೆ ಹಿಡಿದಿಲ್ಲ ಅಂದ್ರೆ ಅದು ಎಲ್ಲ ಜಾತಿಗಳ ಮೇಲೆ ಹೊಡೆತ ಬೀಳ್ತದೆ ಅಂತೇಳಿ ಇವತ್ತು ಈ ಮಾದಿಗ ದಂಡೋರದ ವತಿಯಿಂದ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ನಮ್ಮ ಈ ಹೋರಾಟದ ಪ್ರತಿಫಲ ನಾಗಮೋಹನ್ ದಾಸ್ ಅವರು ಈಗಾಗಲೇ ವರದಿಯನ್ನು, ಮಧ್ಯಂತರ ವರದಿಯನ್ನು ಕೊಟ್ಟಿದ್ದಾರೆ.
ಆದರೆ ನಮ್ಮನ್ನು ಆಳುವಂತಹ ಏನು ಇವತ್ತು ಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ಸರ್ಕಾರ ಆಗಿರ್ಬೋದು, ಅವರ ಒಂದು ವರದಿಯ ಪ್ರಕಾರ ಇವತ್ತು ಯಾವುದೇ ಬ್ಲ್ಯಾಕ್ ಹುದ್ದೆಗಳನ್ನು ತುಂಬಬಾರ್ದು ಅಂತೇಳಿ ನಾವೀಗಾಗಲೇ ಹೋರಾಟವನ್ನು ಮಾಡಿದ್ದೀವಿ. ಜೊತೆಗೆ ಇವತ್ತೇನು ಪ್ರಮೋಷನ್ಸ್ ಮುಂಬಡ್ತಿಗಳನ್ನು ಇವತ್ತು ನೀಡಬಾರ್ದು, ಒಳ ಮೀಸಲಾತಿ ವರ್ಗೀಕರಣ ಆಗೋ ತನಕ ಅಂತೇಳಿ ನಾವೀಗಾಗಲೇ ಹೋರಾಟಗಳನ್ನು ಮಾಡಿದ್ದೀವಿ. ಈ ಎರಡು ಮೂರು ಬಾರಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತು ಸಮಾಜ ಕಲ್ಯಾಣ ಮುಖ್ಯಮಂತ್ರಿ, ಸಮಾಜ ಕಲ್ಯಾಣ ಮಂತ್ರಿಗಳಾದ ಎಸ್ ಸಿ ಮಹದೇವಪ್ಪ ಅವರು ಕೂಡ ನಾವು ಭೇಟಿ ಮಾಡಿದ್ದೀವಿ. ಆದರೆ ಸರ್ಕಾರ ಕೆಲವು ಇಲಾಖೆಗಳಲ್ಲಿ ಮುಂಬಡ್ತಿಗಳನ್ನು ನೀಡಿದ್ದು ಈಗಾಗಲೇ ಮತ್ತೆ ನಾವು ಒಂದು ವರದಿ ಕೊಡೋದಕ್ಕಿಂತ ಮೊದಲೇ ಮುಂಬಡ್ತಿಗಳನ್ನು ಸರ್ಕಾರ ನೀಡ್ತಾ ಇದೆ. ಹಾಗಾಗಿ ಅದನ್ನು ತಡೆ ಹಿಡಿಬೇಕು. ತಡೆ ಹಿಡಿದು ಒಳ ಮೀಸಲಾತಿ ವರ್ಗೀಕರಣ ಆಗೋ ತನಕ ಯಾವುದೇ ರೀತಿಯಾದಂತಹ ಯಾವುದೇ ರೀತಿಯಾದಂತಹ ಮತ್ತೇನು ಮುಂಬಡ್ತಿಗಳನ್ನು ನೀಡಬಾರ್ದು. ಜೊತೆಗೆ ಬ್ಲ್ಯಾಕ್ ಲಾಗ್ ಹುದ್ದೆಗಳನ್ನು ಹಂಗೆ ಇಟ್ಟಿದ್ದಾರೆ. ಜೊತೆಗೆ ಯಾವುದೇ ರೀತಿಯಾದ ಹುದ್ದೆಗಳಿಗೆ ಇವತ್ತು ತುಂಬಬಾರ್ದು ಅಂತೇಳಿ ಮಾದಿಗ ದಂಡೋರ ಒತ್ತಾಯವನ್ನು ಮಾಡ್ತಾ ಇದೆ. ಹಾಗಾಗಿ ನಾವು ಕೂಡ ಮಾದಿಗ ದಂಡೋರದ ಹೋರಾಟಗಾರರು ಇಡೀ ರಾಜ್ಯದಲ್ಲಿ ಪ್ರತಿಯೊಂದು ಏನು ಇವತ್ತು ಸಿಬ್ಬಂದಿ ಏನು ಬರ್ತಾ ಇದೆ, ಸಿಬ್ಬಂದಿಯವರು ಕೂಡ ಯಾರು ಬರ್ತಾರೆ ಅನ್ನೋದನ್ನ ನಾವೀಗ ಅದನ್ನ ಒಂದು ವಿಚಾರವನ್ನ ಮಾಡಿ ಅವ್ರ ಹತ್ರ ಸಂಪರ್ಕ ಮಾಡಿ ಪ್ರತಿ ಮನೆ ಮನೆಗೂ ಕೂಡ ನಾವೇ ಕರೆದುಕೊಂಡು ಹೋಗಿ ಅವರ ಜೊತೆಯಾಗಿ ನಾವಿದ್ದು ಮೂಲ ಜಾತಿಯನ್ನು ಇವತ್ತು ನಾವು ಬಳಸೋ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಮ್ಮೆಲ್ಲ ಹೋರಾಟಗಾರರು ಮಾಡ್ತಾರೆ. ಹಾಗಾಗಿ ಮಾನ್ಯ ಸರ್ಕಾರ ಕೂಡ ಇದನ್ನ ತಾರತಮ್ಯ ಮಾಡದೆ ಬೇರೆ ಎಲ್ಲೋ ಒಂದು ಕಡೆ ಒಂದು ಹಳ್ಳಿಯಲ್ಲಿ ಬಂದು ಎಲ್ಲೋ ಒಂದು ಕಡೆ ಕುಂತ್ಕೊಂಡ್ಬಿಟ್ಟು ಯಾರನ್ನೋ ಒಬ್ಬರನ್ನ ಕರೆಸಿ ಆ ಒಂದು ಸೆನ್ಸಸ್ ಮಾಡೋದನ್ನ ಬಿಡಬೇಕು. ಪ್ರತಿ ಮನೆ ಮನೆಗೂ ಕೂಡ ನೀವು ಹೋಗಿ ಅವರ ಮೂಲ ಜಾತಿಯನ್ನ, ಯಾಕಂದ್ರೆ ಇವತ್ತು ಕೆಲವರೆಲ್ಲರೂ ಕೂಡ ಏನು ದಲಿತ ಹೋರಾಟಗಾರರಾದಂತಹ ಎನ್ ವೆಂಕಟೇಶ್ ಅವರಿಗೆ, ಗಡ್ಡ ವೆಂಕಟೇಶ್ ಅವರಿಗೆ ಬಾಬು ಜಗಜೀವನ್ ರಾಮ್ ಪ್ರಶಸ್ತಿ ಬಂದಿರೋದು ಕೂಡ ನಾವು ಸ್ವಾಗತವನ್ನು ಮಾಡ್ತೀವಿ. ಈಗಲಾದರೂ ಕೂಡ ಕೆಲವು ಏನು ಹಿರಿಯ ನಾಯಕರಿದ್ದೀರಿ, ಬಾಬು ಜಗಜೀವನ್ ರಾಮ್ ಅವರ ಸ್ಮರಣ ಸ್ಮರಣಬೇಕು ಮತ್ತೆ ಸ್ಮರಿಸಬೇಕು, ಮತ್ತೆ ಅವರ ಒಂದು ಆದರ್ಶಗಳನ್ನು ಮೈಗೂಡಿಸಬೇಕು ಅಂತೇಳಿ ಅವರನ್ನು ನಾನು ವಿನಂತಿಯನ್ನು ಮಾಡ್ತಾ, ಮತ್ತೆ ಈ ಒಂದು ಕೊನೆಯದಾಗಿ ಈ ಒಂದು ತಾಲೂಕಿನಲ್ಲಿರುವಂತಹ, ಯಾಕಂದ್ರೆ ಬಹುಸಂಖ್ಯಾತರಾಗಿರುವಂತಹ ಮಾದಿಗ ಮತ್ತು ಚಲವಾದಿ ಜಾತಿಗಳು ಪ್ರತಿ ಕಾಲಂನಲ್ಲಿ ಕೂಡ, ಪ್ರತಿ ಮನೆ ಬಂದಾಗ ಪ್ರತಿ ಕಾಲಂನಲ್ಲಿ ಕೂಡ ಅವರ ಮೂಲ ಜಾತಿಯನ್ನ ಬರೆಸಬೇಕು ಅಂತೇಳಿ ನಾವು ವಿನಂತಿಯನ್ನು ನಿಮ್ಮೆಲ್ಲರಲ್ಲೂ ಕೂಡ ಎಲ್ಲ ಸಮಾಜದ ಜನರ ಒಂದು ವಿನಂತಿಯನ್ನು ಕೂಡ.
ಮಾದಿಗ ದಂಡೋರ ಎಂ ಆರ್ ಪಿ ಎಸ್ ಕೃಷ್ಣಪ್ಪನವರು ಒಳವಿತ್ತು. ಮೊದಲು ಈ ಜನನ, ಈ ಶೋಷಿತ ಜನಾಂಗನ ಚೈತನ್ಯಗೊಳಿಸಬೇಕು, ಸಂವಿಧಾನದ ಬಗ್ಗೆ ಅರಿವು ಮೂಡಿಸಬೇಕು, ಕಾನೂನು ಅರಿವು ಮೂಡಿಸಬೇಕು, ಮೀಸಲಾತಿ ಬಗ್ಗೆ ಒಂದು ಅರಿವು ಮೂಡಿಸಬೇಕು. ಈ ನಿಟ್ಟಿನಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟ ಒಂದು ತಾತ್ವಿಕ ಹಂತಕ್ಕೆ ಬಂದಾಗ ಆವಾಗ ಜನರು ಗೊತ್ತಾಯಿತು, ಸ್ವಾತಂತ್ರ್ಯ ಬಂದು ಸಂವಿಧಾನ ಬಂದಿಷ್ಟು ವರ್ಷಗಳಾಯಿತು, ಆದ್ರೂ ಈ ಜಾತಿ ಶೋಷಿತ ಇನ್ನೂ ಶೋಷಿತ ಯಾಕಿದ್ದಾರೆ, ಎಲ್ಲಿ ಹೇಳ್ತಾ ಇದ್ದೀವಿ ಅಂತ ಅರ್ಥ ಮಾಡ್ಕೊಂಡು ಘಟನೆನ ಎಂ ಆರ್ ಪಿ ಉದ್ಭವವಾಗಿದೆ. ಸಮಬಾಲು ಸಮಬಾಲು ಹೋರಾಟಕ್ಕೆ ನಿಂತ್ಕೊಂಡಿದ್ದೆ ಮಾದಿಗ ದಂಡೋರ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿ. ಜನಸಂಖ್ಯೆವಾರು ಮೀಸಲಾತಿ ಸೌಲಭ್ಯ ಸಿಕ್ಕಾಗ ಮಾತ್ರ ಸಮಬಾಲು ಸಮಬಾಲು ಬರುತ್ತೆ. ಇವರನ್ನು ಎಸ್ ಸಿ ಪಟ್ಟಿಗಳ ಸೇರಿಸಿದ ಟೈಮಲ್ಲಿ ನಮ್ಮ ತಾತ ಮುತ್ತಾತರು ಆವತ್ತೇ ಹೋರಾಟ ಮಾಡಿದ್ದರೆ ಇವತ್ತು ಒಳಗೆ ಒಳ ಒಳ ಮೀಸಲಾತಿ ಕೇಳುವ ಪರಿಸ್ಥಿತಿ ಇರ್ತಾ ಇರಲಿಲ್ಲ. ಅವರನ್ನು ಸ್ಪರ್ಶ ಜಾತಿಗಳನ್ನ ಎಸ್ ಸಿ ಪಟ್ಟಿಯಲ್ಲಿ ಸೇರಿಸಿದ್ರೆ ಹೊರತು ಪರಿಶಿಷ್ಟ ಜಾತಿಯ ಮೀಸಲಾತಿಯನ್ನು ರೈಸ್ ಮಾಡಲಿಲ್ಲ. ಇತರೆ ಜಾತಿಗಳನ್ನ ಒಳಗಡೆ ಸೇರಿಸಿದ್ರು, ಆದ್ರೆ ಮೀಸಲಾತಿಯನ್ನು ರೈಸ್ ಮಾಡಲಿಲ್ಲ. ಅದೇ ರೀತಿ ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಏಕೆ ಎ ಡಿ ಗೊಂದಲ, ಅದು ಮೈಸೂರು ಮಹಾರಾಜ ಮೈಸೂರು ಕರ್ನಾಟಕದಲ್ಲಿ ಇರ್ತಕ್ಕಂಥ ಗೊಂದಲ ಭಾರತ ದೇಶದ ಯಾವ ಮೂಲೆಯಲ್ಲಿಲ್ಲ. ಇದು ನಿವಾರಣೆ ಆಗ್ಬೇಕಂದ್ರೆ, ಎ ಕೆ ಎ ಡಿ ಗೊಂದಲ ನಿವಾರಣೆ ಆಗ್ಬೇಕಂದ್ರೆ ಪರಿಶಿಷ್ಟ ಜಾತಿಗಳಿಂದ ಶೋಷಿತರಾದಂಥ ಮಾದಿಗ, ಬಹುಸಂಖ್ಯಾತ ಮಾದಿಗ ಜನತೆಯ ನಿಖರವಾದ ಮಾಹಿತಿ, ನಿಖರವಾದ ಜನಸಂಖ್ಯೆ, ನಿಖರವಾದ ತಲೆಗಳನ್ನು ಲೆಕ್ಕ ಇಟ್ಟ ಸಮಯದಲ್ಲಿ ಮಾದಿಗ ಅಂತ ಬಂದ ಬರೆದ ತಕ್ಷಣ ನಮ್ಮ ಜಾತಿ ಗಣತಿಯಲ್ಲಿ ನಮ್ಮ ಸಂಖ್ಯೆ ಹೆಚ್ಚು ಗೊತ್ತಾಗುತ್ತೆ ಸರ್ಕಾರಕ್ಕೆ. ಈ ನಿಟ್ಟಿನಲ್ಲಿ ಈ ತಾಲೂಕಿನ ಸಮಸ್ತ ಮಾದಿಗ ಬಂಧುಗಳಲ್ಲಿ ನಾನು ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ಮೂವತ್ತು ವರ್ಷಗಳ ಹೋರಾಟ ಇದು ವ್ಯರ್ಥ ಆಗಬಾರ್ದು. ಆ ಹೋರಾಟ ಪ್ರತಿಫಲ ಇವಾಗ ಉಣ್ಣೋ ಟೈಮ್ ಬಂದಿದೆ. ಹಾಗಾಗಿ ಏನು ಆರನೇ ತಾರೀಕು ನಿಮ್ಮ ಮನೆ ಮುಂದೆ ಬರ್ತಾರೆ ಸೆನ್ಸಸ್ ಮಾಡೋರು, ಆ ಟೈಮಲ್ಲಿ ದಯವಿಟ್ಟು ತಾವು ಯಾರೇ ವಿದ್ಯಾವಂತರಿದ್ರೆ ಆ ವಿದ್ಯಾವಂತರು ಪ್ರತಿ ಮನೆಗೂ ಕರೆದುಕೊಂಡು ಹೋಗಿ ಆ ಸಮೀಕ್ಷೆ ಮಾಡುವವ್ರನ್ನ ಪ್ರತಿ ಮಾದಿಗರ ಮನೆ ಮತ್ತೆ ಕರ್ಕೊಂಡು ಹೋಗಿ ತಮ್ಮ ಮೂಲ ಜಾತಿಯನ್ನು ತಪ್ಪದೆ ನಮೂದಿಸಬೇಕು. ಎ ಕೆ ಎ ಡಿ ಬಿಡಿ, ಎಸ್ ಸಿ ಬಿಡಿ, ಹರಿಜನ ಬಿಡಿ, ಕನಿಷ್ಠ ನಮ್ಮ ಜಾತಿ ಯಾವುದು ಅಂತ ನಾವು ಐಡೆಂಟಿಫೈ ಮಾಡ್ಕೊಳ್ಳೋ ಸಮಯ ಬಂದಿದೆ. ಇದುವರೆಗೂ ನಮ್ಮ ರಾಜ್ಯದಲ್ಲಿ ನಮ್ಮನ್ನ ಯಾವ ಜಾತಿ ನಮ್ಮದು ಸರ್ಟಿಫಿಕೇಟು, ನಾವು ಎ ಕೆನ, ಎ ಡಿನ, ಎಸ್ ಸಿನ, ಹರಿಜನನ ಯಾರು ಐಡೆಂಟಿಫೈ ಮಾಡಲಿಲ್ಲ, ಯಾವ ರಾಜಕಾರಣಿ ಮಾಡಲಿಲ್ಲ, ಯಾವ ಎಂ ಪಿ ಮಾಡಲಿಲ್ಲ, ಎಂ ಎಲ್ ಎ ಮಾಡಲಿಲ್ಲ, ಮುಖ್ಯಮಂತ್ರಿ ಮಾಡಲಿಲ್ಲ. ಕನಿಷ್ಠ ನಮಗೊಂದು ನಿಖರವಾದ ಜಾತಿ ಇಲ್ಲ. ಹಾಗಾಗಿ ಸಮಯ ಬಂದಿದೆ, ಇದನ್ನು ನಾವು ಉಪಯೋಗ ಮಾಡ್ಕೊ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.